ಎಲ್ಲರಿಗೂ ಮೊದಲನೇದಾಗಿ NAGU nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಮನಿ ಮೋಟಿವೇಶನ್ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಇಂಪಾರ್ಟೆಂಟ್ ಒಂದು ಟಿಪ್ಪನ್ನು ಶೇರ್ ಮಾಡ್ಕೊತಿದ್ದೀನಿ. ಅದೇನಪ್ಪ ಅಂದರೆ, ಮೂರು ದಿನ ಈ ಕೆಲಸ ಮಾಡೋದ್ರಿಂದ ನಿಮಗೆ ನಕಾರಾತ್ಮಕ ಶಕ್ತಿ ಎಲ್ಲ ಹೊಟ್ಟೋಗಿ ಒಳ್ಳೆ ದಿನಗಳನ್ನೋದು ಬರುತ್ತೆ. ಅದು ಹೇಗೆ ಅಂದರೆ ಗುಡ್ ಲಕ್ ಅನ್ನೋದು ಬರುತ್ತೆ. ಅದು ಹೇಗೆ ಅನ್ನೋದು ಈ ವಿಡಿಯೋ ಮುಖಾಂತರ ತೋರಿಸ್ತಿದ್ದೀನಿ ನಿಮಗೆ ನೋಡಿ. ಈ ವಿಡಿಯೋಗೆ ಬೇಕಾಗಿರೋದೆಲ್ಲ ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟು. ಅದು ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ. ಒಂದು sugar, ಮತ್ತೊಂದು salt, ಓಕೆನಾ? ಈ salt ಬಂದುಬಿಟ್ಟು ನುಣ್ಣುಪೆ ತಗೋಬೇಕಾಗುತ್ತೆ ನೀವು ಇದು ಇದು ಮಾಡೋದಕ್ಕೋಸ್ಕರ. ಈ ಸಾಲ್ಟನ್ನ ನಾವು ಬೆಳಗ್ಗೆ ಬಳಸಬೇಕಾಗ್ತದೆ, ಶುಗರ್ನ ಬಂದು ನೈಟು ಬಳಸಬೇಕಾಗ್ತದೆ. ಅದು ಹೇಗೆ ಅಂತ ಈ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ. ಯಾವ ರೀತಿ ನೆಗೆಟಿವ್ ಎನರ್ಜಿನ ಓಡಿಸ್ಬೇಕು ಅನ್ನೋದು ತೋರಿಸ್ತೀನಿ. ನೀವು ಈ ಶುಗರ್ನೂ ಪೌಡರ್ ಮಾಡಿ ತಗೋಬೋದು ಅಥವಾ ಹಾಗೇನೂ ತಗೋಬೋದು. ಈಗ ನೋಡಿ, ಈ ಒಂದು ಎರಡನ್ನೂ ಬಳಸಿ, ಎರಡು ಇಂಗ್ರೀಡಿಯನ್ನು ಬಳಸಿ ನಾನು ಯಾವ ರೀತಿ ಈ ಪರಿಹಾರವನ್ನು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಅದು ಹೇಗೆ, ಯಾವ ರೀತಿ ನೀವು ಯಾವ ಒಂದು ಮಾತುಗಳನ್ನು ಹೇಳಿಕೊಂಡು ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು ತ್ರೀ ಡೇಸು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಿದ್ದೀನಿ ನಿಮಗೆ. ಅದು ಭಾನುವಾರ ಸ್ಟಾರ್ಟ್ ಮಾಡಬೇಕಾಗಿರೋದು ಈ ಪ್ರಕ್ರಿಯೆಯನ್ನು. ಅದಕ್ಕಾಗಿ ಇವತ್ತಿನ ದಿವಸ ಹೇಳ್ಕೊಡ್ತಿದ್ದೀನಿ. ಒಳ್ಳೆ ಟಿಪ್ ಇದು. ಮೂರು ದಿವಸ ಖಂಡಿತ ಮಾಡಿದ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ನಾನು ಈ ರೀತಿ ತೋರಿಸ್ಕೊಡ್ತಿದ್ದೀನಲ್ಲ, ಅದೇ ಥರ ನೀವು ಮಾಡಬೇಕಾಗ್ತದೆ. ಈಗ ವಿಡಿಯೋ ನೋಡೇ ಬಿಡೋಣ. ನೋಡಿ, ಮೊದಲನೇದಾಗಿ salt ತಗೋಬೇಕು. ಈ ಥರ ನುಣ್ಣುಪ್ಪು ತಗೊಂಡು ನುಣ್ಣುಪ್ಪು ತಗೊಂಡು ಎರಡು ಸ್ಪೂನ್ salt ಇದ್ದರೆ ಓಕೆ ನಿಮಗೆ. ನೀವು ಒಂದು ಸ್ವಲ್ಪ salt ತಗೊಂಡು ಇಲ್ಲಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿ sugar salt ಎರಡು ಇಟ್ಕೊಂಡಿರಿ. ಆದರೆ ಈಗ ವಿಡಿಯೋಗೋಸ್ಕರ ನಾನು ಎರಡು ಅಟ್ ಎ ಟೈಮ್ ತೋರಿಸ್ತಿದ್ದೀನಿ. ನೀವು ಮಾರ್ನಿಂಗ್ ಮಾಡುವಾಗ ಫಸ್ಟು salt ತೊಗೊಳ್ಳಿ, ನುಣ್ಣುಪ್ಪು ತಗೊಂಡು ಹೀಗೆ ಕೈಗೆ ಹಾಕ್ಕೊಂಡು ರಬ್ ಮಾಡಬೇಕು. ವಿಡಿಯೋನಲ್ಲಿ ತೋರಿಸ್ತಿದ್ದೀನಿ ನೋಡಿ, ಚೆನ್ನಾಗಿ ರಬ್ ಮಾಡಿಕೊಂಡು ನೆಗೆಟಿವ್ ಎನರ್ಜಿ ಎಲ್ಲ ಹೋಗಬೇಕು. ಅಂದರೆ ನಿಮ್ಗೇನೇನು ನರಘೋಷ, ನರದೃಷ್ಟಿ, ಬೇರೆಯವ್ರದ್ದು ದೃಷ್ಟಿ ನಮ್ಮ ಮೇಲೆ ಪ್ರಭಾವ ಬೀಳ್ತಾ ಇದೆ, ಏಳಿಗೆ ಆಗ್ತಿಲ್ಲ, ಯಾಕೋ ಅನಾರೋಗ್ಯ ಕಾಡ್ತಿದೆ, ಮನೆಯಲ್ಲಿ ದುಡ್ಡು ನಿಲ್ತಿಲ್ಲ, ಇಂಥವೆಲ್ಲ ಹೋಗಬೇಕು ಅಂತ ಸಾಲ್ಟಲ್ಲಿ ಬಳಸಿ ನೀವು ರಬ್ ಮಾಡಿ ವಾಶ್ ಮಾಡುವಾಗ ಅಂದ್ಕೊಬೇಕು. ಇಲ್ಲಿ ಸಾಲ್ಟನ್ನ ಬಳಸುವಾಗ ಬರೀ ನೆಗೆಟಿವಿಟಿ ಹೋಗಬೇಕು ಅನ್ನೋದನ್ನ ಮಾತ್ರನೇ ನೀವು ಬಯಸಿ ಈ ಥರ ವಾಶ್ ಮಾಡ್ಕೊಬೇಕು. ಇಲ್ಲಿ ತೋರಿಸ್ತಿದ್ದೀನಲ್ಲ, ಕ್ಲೀನಾಗಿ ಈ ರೀತಿ ವಾಶ್ ಮಾಡ್ಕೊಂಬಿಡಬೇಕು. ಇದು ಒಂದು ಪ್ರಕ್ರಿಯೆ. ಅದು ನೀವು ಮಾರ್ನಿಂಗ್ ಮಾಡಬೇಕಾಗಿರೋದು. ಹೇಗೆ ಅಂದರೆ ನೀವು ಭಾನುವಾರ ಬೆಳಗ್ಗೆನೇ ಮಾಡಬೇಕು. ಇದು ನುಣ್ಣುಪ್ಪು ತಗೊಂಡು ಈ ರೀತಿ ಕ್ಲೀನಾಗಿ ತೊಳ್ಕೊಂಬಿಡಬೇಕು. ಇದಾದ ನಂತರ ನಿಮ್ಮ ಕೆಲಸ, ದಿನನಿತ್ಯ ಕೆಲಸ ಏನಿದೆಯೋ ಅದನ್ನು ಮಾಡ್ಕೋಬಹುದು ಮಾರ್ನಿಂಗ್ ಪ್ರಕ್ರಿಯೆ ಆದಮೇಲೆ. ಈಗ ಅಟ್ ಎ ಟೈಮ್ ನಿಮಗೆ ನೈಟ್ದು ತೋರಿಸ್ತಿದ್ದೀನಿ ಈ ವಿಡಿಯೋನಲ್ಲಿ ನೋಡಿ. ಇಲ್ಲಿ ಸಕ್ಕರೆ ತಗೊತಿದ್ದೀನಿ. ಈ ಸಕ್ಕರೆನೂ ಅಷ್ಟೇ ಪೌಡರಾಗಿ ತಗೋಬೋದು, ಹಾಗೇನೂ ಬೇಕಾದರೆ ತಗೋಬೋದು. ಸಕ್ಕರೆಯಿಂದ ಮಾಡುವಾಗ ನೀವು ಇಲ್ಲಿ ಏನು ಬಯಸಬೇಕು ಅಂದರೆ, ಪಾಸಿಟಿವಿಟಿ ಬಗ್ಗೆ ಹೇಳ್ಕೊಬೇಕು. ನನಗೆ ಮನೆ ಬೇಕು, ವಾಹನ ಖರೀದಿ ಮಾಡಬೇಕು, ಒಳ್ಳೆ ದುಡ್ಡು ಮಾಡಬೇಕು, ಅಥವಾ ಒಡವೆ ತಗೊಬೇಕು, ಒಳ್ಳೆ ಪ್ರಾಪರ್ಟೀಸ್ನ ತಗೊಬೇಕು, ಈ ರೀತಿ ಒಳ್ಳೆ ಒಳ್ಳೆಯದು, ನಾನು ಒಳ್ಳೆ ಒಂದು ಸಂಸ್ಥೆಗೆ ಓನರ್ ಆಗಬೇಕು, ಈ ರೀತಿ ನಿಮ್ಮ ಇಚ್ಛೆಗಳು ಏನಿದೆಯೋ ಅಂದರೆ ಪಾಸಿಟಿವ್ ಆಗಿ ನಿಮ್ಮ ಆಸೆಗಳು ಅನ್ಬೋದು, ಇವುಗಳನ್ನೆಲ್ಲ ಬೈ ಬಳಸ್ತಾ ನೀವು ಇಲ್ಲಿ ಹೇಳ್ಕೊತ ಈ sugar ನ ರಬ್ ಮಾಡಿಕೊಂಡು ರಾತ್ರಿ ಅಂದರೆ ಸಂಡೇ ನೈಟ್ ಮಲಗುವಾಗ ಈ ರೀತಿ ಮಾಡಿ ಒಳ್ಳೇದನ್ನು ಮಾತ್ರನೇ ಹೇಳ್ಕೊಂಡು ಇಲ್ಲಿ sugar ಬಳಸೋವಾಗ ಬರೀ ಪಾಸಿಟಿವಿಟಿನ ಹೇಳ್ಕೊಂಡು ಮಾಡಬೇಕು. ಸೇಮ್ ಅದೇ ರೀತಿ ವಾಶ್ ಮಾಡ್ಕೊಬೇಕು. ಇಲ್ಲಿ ವಿಡಿಯೋನಲ್ಲಿ ತೋರಿಸ್ತಿದ್ದೀನಲ್ಲ, ಇದೇ ಥರ ಮಾಡಿ. ಮತ್ತು ಈ ಈ ನೀರನ್ನು ನೀವು ಇಲ್ಲಿ ಶಿಂಕಲ್ಲೇ ಬೇಕಾದ್ರೆ ಹಾಕ್ಕೊಂಬಿಡ್ಬೋದು, ಅಥವಾ ಆಚೆ ಕಡೆ ಯಾರು ತುಳಿದಿರ ಅಂಥ ಜಾಗದಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ತೊಂದರೆ ಇಲ್ಲ. ಈ ರೀತಿ ನೀವು ತ್ರೀ ಡೇಸ್ ಮಾಡಬೇಕು. ಈಗ ಭಾನುವಾರ ಸ್ಟಾರ್ಟ್ ಮಾಡಿದ್ದೀವಿ, ಸೋಮವಾರನೂ ಸೇಮ್ ರಿಪೀಟ್ ಮಾಡಬೇಕು, ಬೆಳಗ್ಗೆ ರಿಪೀಟ್ ಮಾಡಬೇಕು ಮತ್ತು ರಾತ್ರಿ ರಿಪೀಟ್ ಮಾಡಬೇಕು. ಇದಾದ ನಂತರ ಮತ್ತು ಮಂಗಳವಾರನೂ ನೀವು ಇದೇ ರೀತಿ ಮಾಡಬೇಕಾಗ್ತದೆ. ಬೆಳಗ್ಗೆನೂ ಅದೇ ರೀತಿ ಮಾಡಬೇಕು. ಸಾಲ್ಟಿಂದ ನೆಗೆಟಿವ್ ಎಲ್ಲ ಹೋಗಬೇಕು ಅಂತ ಹೇಳ್ಕೊಂಡು ಮಾಡಬೇಕು. ನೆಗೆಟಿವಿಟಿ ನಮಗೆ ನಕಾರಾತ್ಮಕ ಶಕ್ತಿಗಳೆಲ್ಲ ಹೋಗ್ಲ ಹೋಗ್ಬಿಡಬೇಕು ಅಂತ ಹೇಳ್ಕೊಬೇಕು. ನಿಮ್ಗೆ ಏನಿದೆಯೋ ಅದು ನೆಗೆಟಿವಿಟಿ, ನೀವು ಏನೇನು ಬಯಸ್ತೀರೋ ಅವೆಲ್ಲ ಹೋಗಬೇಕು ಅಂತ ಹೇಳ್ಕೊಬೇಕು ಸಾಲ್ಟಲ್ಲಿ ತೊಳೆಯೋವಾಗ ಮಾತ್ರ. ಆಮೇಲೆ ಸಾಯಂಕಾಲ ಸೇಮ್ ಶುಗರಲ್ಲಿ ತೊಳೆಯೋವಾಗ ನೈಟ್ ನೀವು ಮಲ್ಗ ಮಲ್ಗೋಕ್ಕಿಂತ ಮುಂಚೆ ಶುಗರಲ್ಲಿ ತೊಳಿಬೇಕಾಗ್ತದೆ. ಆವಾಗ ನೀವು ಪಾಸಿಟಿವಿಟಿನ ಹೇಳ್ಕೊಂಡು ತೊಳೆಯೋದ್ರಿಂದ ನೀವು ಮಲಗುವಾಗ ನಿಮ್ಮ ಕನಸಲ್ಲಿ ಸಹ ಒಳ್ಳೆ ಪಾಸಿಟಿವ್ ಎನರ್ಜಿ ತುಂಬಿರುತ್ತದೆ. ಆಗ ಲಕ್ಷ್ಮೀ ಕಟಾಕ್ಷ ಅನ್ನೋದು ಚೆನ್ನಾಗಾಗುತ್ತೆ ನಿಮಗೆ. ಆ ತಾಯಿ ಮಹಾತಾಯಿ ನಿಮಗೆ ಒಳ್ಳೆ ಕೃಪೆ ಕೊಡ್ತಾಳೆ. ಏನು ಬೇಕು ದುಡ್ಡು, ಎಲ್ಲದಕ್ಕಿಂತ ಮೂಲ ದುಡ್ಡಲ್ವ. ದುಡ್ಡಿದ್ರೆ ಎಲ್ಲ ನಾವು ಈಡೇರಿಸ್ಕೋಬೋದಲ್ವ. ಒಳ್ಳೆ ಮನೆ ತೊಗೋಬೋದು, ಒಳ್ಳೆ ವಾಹನ ಖರೀದಿ ಮಾಡ್ಬೋದು, ಪ್ರತಿಯೊಂದಕ್ಕೂ ದುಡ್ಡು ಅನ್ನೋದನ್ನು ತಾಯಿ ಮಹಾಲಕ್ಷ್ಮಿ ಕೊಡ್ತಾಳೆ. ಈ ರೀತಿ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್.